Hi friends, welcome to Gaman Loka. ಸ್ನೇಹಿತರೆ, ಮರಣದ ಮೊದಲು ಈ ಇಪ್ಪತ್ತೊಂದು ಚಿಹ್ನೆಗಳು ಕಂಡುಬರ್ತವೆ. ವ್ಯಕ್ತಿಯ ಜನನದೊಂದಿಗೆ ಅವನ ಮರಣವು ನಿಶ್ಚಿತವಾಗಿರುತ್ತದೆ. ಮನುಷ್ಯನಿಗೆ ಮರಣವೇ ದೊಡ್ಡ ಸತ್ಯ. ದೇವರು ಕೂಡ ಭೂಮಿಯ ಮೇಲೆ ಮನುಷ್ಯನ ರೂಪದಲ್ಲಿ ಜನಿಸಿದನು ಮತ್ತು ಅವನು ತನ್ನ ಪ್ರಾಣವನ್ನ ತ್ಯಾಗ ಮಾಡಬೇಕಾಯಿತು. ಯಾವುದೇ ಮನುಷ್ಯನು ಬೆಳೆಯಲು ಒಂಬತ್ತು ತಿಂಗಳು ತೆಗೆದುಕೊಳ್ಳುತ್ತದೆ. ಅವನು ಒಂಬತ್ತು ತಿಂಗಳುಗಳ ಕಾಲ ತನ್ನ ತಾಯಿಯ ಗರ್ಭದಲ್ಲಿ ಬೆಳೀತಾನೆ ಮತ್ತು ನಂತರ ಜನಿಸ್ತಾನೆ. ಬೆಳೆಯಲು ಒಂಬತ್ತು ತಿಂಗಳು ತೆಗೆದುಕೊಳ್ಳುವಂತೆಯೇ ವ್ಯಕ್ತಿಯು ಮರಣಕ್ಕೆ ಆರು ತಿಂಗಳ ಮೊದಲು ಈ ಚಿಹ್ನೆಗಳನ್ನು ಪಡೆಯಲು ಪ್ರಾರಂಭಿಸ್ತಾನೆ. ಯಾವುದೇ ವ್ಯಕ್ತಿಯ ಮರಣವು ಸಮಯಕ್ಕಿಂತ ಮುಂಚೆಯೇ ಸಂಭವಿಸಿದರೂ ಯಮರಾಜನು ಅವನಿಗೆ ಮೊದಲೇ ಅನೇಕ ಚಿಹ್ನೆಗಳನ್ನು ನೀಡ್ತಾನೆ ಎಂದು ನಂಬಲಾಗಿದೆ. ಮರಣದ ಮೊದಲು ಕಾಣಿಸಿಕೊಳ್ಳುವ ಆ ಚಿಹ್ನೆಗಳ ಬಗ್ಗೆ ಇಂದು ನಾವು ನಿಮಗೆ ಹೇಳಲಿದ್ದೇವೆ. ಈ ಚಿಹ್ನೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದಾಗ ವ್ಯಕ್ತಿಯು ಎಚ್ಚರದಿಂದಿರಬೇಕು. ಹಿಂದೂ ತತ್ವಶಾಸ್ತ್ರದ ಪ್ರಕಾರ ಜನನ ಮತ್ತು ಮರಣವು ಕೇವಲ ಸಮಯದ ವಿಷಯಗಳು, ಆದರೆ ಜೀವನವು ಯಾವಾಗಲೂ ಮುಂದುವರಿಯುತ್ತದೆ. ಜನನದ ಮೊದಲು ಜೀವನದ ಸಮಯದಲ್ಲಿ ಮತ್ತು ಮರಣದ ನಂತರವೂ ಹಿಂದೂ ನಂಬಿಕೆಗಳಲ್ಲಿ ಮರಣವು ಸ್ವಾಭಾವಿಕವಾಗಿರಲಿ ಅಥವಾ ಅಕಾಲಿಕವಾಗಿರಲಿ ಅದರ ಪ್ರಕ್ರಿಯೆಯು ಆರು ತಿಂಗಳ ಮೊದಲೇ ಪ್ರಾರಂಭವಾಗುತ್ತದೆಂದು ಹೇಳಲಾಗಿದೆ. ಈ ಸಮಯದೊಳಗೆ ವ್ಯಕ್ತಿಯು ಎಚ್ಚರಗೊಂಡರೆ ಮರಣವನ್ನು ತಪ್ಪಿಸಬಹುದೆಂದು ನಂಬಲಾಗಿದೆ. ಕೊನೆಯ ಮೂರು ದಿನಗಳಲ್ಲಿ ದೇವರುಗಳ ಆಶೀರ್ವಾದ ಅಥವಾ ವ್ಯಕ್ತಿಯ ಉತ್ತಮ ಕರ್ಮಗಳು ಮಾತ್ರ ಅವನ ಮರಣವನ್ನು ತಡೆಯಬಹುದೆಂದು ನಂಬಲಾಗಿದೆ. ವ್ಯಕ್ತಿಯು ತನ್ನ ಮರಣದ ಬಗ್ಗೆ ಆರು ತಿಂಗಳ ಮೊದಲೇ ಅರಿತುಕೊಳ್ಳಲು ಪ್ರಾರಂಭಿಸ್ತಾನೆಂದು ಹೇಳಲಾಗಿದೆ. ಜನಿಸಲು ಒಂಬತ್ತು ತಿಂಗಳು ತೆಗೆದುಕೊಳ್ಳುವಂತೆಯೇ ಜೀವನವು ಕೊನೆಗೊಳ್ಳುವ ಮೊದಲು ಆರು ತಿಂಗಳ ಪ್ರಕ್ರಿಯೆಯು ಪ್ರಾರಂಭವಾಗುತ್ತದೆ. ಆದರೆ ಅದಕ್ಕೂ ಮೊದಲು ತಾಯಿ ಲಕ್ಷ್ಮಿಯ ಆಶೀರ್ವಾದವು ನಿಮ್ಮ ಮೇಲೆ ಯಾವಾಗಲೂ ಇರಬೇಕೆಂದು ನೀವು ಬಯಸಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. ಒಂದು, ಮಾನವ ದೇಹದ ಏಳು ಚಕ್ರಗಳನ್ನು ವಿವರಿಸಲಾಗಿದೆ. ಪುರಾಣಗಳಲ್ಲಿ ಮರಣದ ಸೂಚನೆಯು ಮೊದಲು ಮೆದುಳಿನಲ್ಲಿ ಅಲ್ಲ, ಆದರೆ ನಾಭಿಯಲ್ಲಿ ಸಂಭವಿಸುತ್ತದೆಂದು ವಿವರಿಸಲಾಗಿದೆ. ಅಂದರೆ ಮೊದಲ ಸೂಚನೆಯನ್ನ ನಾಭಿ ಚಕ್ರದಲ್ಲಿ ಅನುಭವಿಸಬಹುದು. ಮರಣವು ಬರುವ ಮೊದಲು ನಾಭಿ ಚಕ್ರದಿಂದ ತಿಳಿದುಕೊಳ್ಳಬಹುದು. ಈ ನಾಭಿ ಚಕ್ರವು ಒಂದು ದಿನದಲ್ಲಿ ಮುರಿಯುವುದಿಲ್ಲ. ಅದರ ಮುರಿಯುವಿಕೆಯ ಪ್ರಕ್ರಿಯೆಯು ದೀರ್ಘಕಾಲದವರೆಗೆ ಮುಂದುವರಿಯುತ್ತದೆ ಮತ್ತು ಚಕ್ರವು ಮುರಿಯುತ್ತಿದ್ದಂತೆ ಮರಣವು ಹತ್ತಿರವಾಗುವ ಇತರ ಅನೇಕ ಲಕ್ಷಣಗಳು ಅನುಭವಿಸಲು ಪ್ರಾರಂಭಿಸ್ತವೆ.
ನಾಭಿಯಿಂದ ಜನಿಸಿದ ವ್ಯಕ್ತಿಯು ನಾಭಿಯಿಂದಲೇ ಸಾಯ್ತಾನೆ. ಎರಡು, ಸಾಮುದ್ರಿಕ ಶಾಸ್ತ್ರದಲ್ಲಿ ಮರಣವು ಬಂದಾಗ ಅಂಗೈಯಲ್ಲಿರುವ ರೇಖೆಗಳು ಸ್ಪಷ್ಟವಾಗಿ ಮತ್ತು ಅಷ್ಟು ತೆಳುವಾಗಿ ಕಾಣಿಸಿಕೊಳ್ತಾವೆ, ಅವುಗಳನ್ನು ನೋಡಲು ಕಷ್ಟವಾಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಮೂರು, ಸಾಯುತ್ತಿರುವ ವ್ಯಕ್ತಿಯು ತನ್ನ ಸುತ್ತಲೂ ಕೆಲವು ನೆರಳುಗಳ ಉಪಸ್ಥಿತಿಯನ್ನ ಅನುಭವಿಸ್ತಾನೆ. ಅಂತಹ ವ್ಯಕ್ತಿಗಳು ತಮ್ಮ ಪೂರ್ವಜರು ಮತ್ತು ಅನೇಕ ಸತ್ತ ವ್ಯಕ್ತಿಗಳನ್ನ ನೋಡ್ತಾರೆ. ಸ್ವಪ್ನಶಾಸ್ತ್ರದಲ್ಲಿ ಕನಸುಗಳು ಭವಿಷ್ಯದಲ್ಲಿ ಸಂಭವಿಸುವ ಘಟನೆಗಳ ಬಗ್ಗೆ ಅನೇಕ ಬಾರಿ ಸೂಚನೆ ನೀಡ್ತವೆ ಎಂದು ವಿವರಿಸಲಾಗಿದೆ. ಉದಾಹರಣೆಗೆ, ಅವನಿಗೆ ಅಶುಭ ಕನಸುಗಳು ಬರಲು ಪ್ರಾರಂಭಿಸ್ತವೆ. ನಾಲ್ಕು, ಗರುಡ ಪುರಾಣದಲ್ಲಿ ಮನುಷ್ಯನ ಮರಣವು ಹತ್ತಿರವಾದಾಗ ಅವನ ಸುತ್ತಲಿರುವ ಜನರು ಸಹ ಅವನಿಗೆ ಕಾಣಿಸುವುದಿಲ್ಲ ಎಂದು ಹೇಳಲಾಗಿದೆ. ಆ ಸಮಯದಲ್ಲಿ ಅವನಿಗೆ ಯಮದೂತರು ಕಾಣಿಸಿಕೊಳ್ಳಲು ಪ್ರಾರಂಭಿಸ್ತಾರೆ. ಇದರಿಂದ ಅವನು ಭಯಪಡ್ತಾನೆ. ಮನುಷ್ಯನ ಜೀವನವು ಮುಂದುವರಿಯುವವರೆಗೆ ಅವನ ಉಸಿರಾಟವು ಸಾಮಾನ್ಯವಾಗಿ ನಡೆಯುತ್ತದೆ. ಆದರೆ ಮರಣವು ಹತ್ತಿರವಾದಾಗ ಅವನ ಉಸಿರಾಟವು ಹಿಮ್ಮುಖವಾಗಿ ನಡೆಯಲು ಪ್ರಾರಂಭಿಸುತ್ತದೆ. ಮರಣಕ್ಕೆ ಸ್ವಲ್ಪ ಸಮಯದ ಮೊದಲು ವ್ಯಕ್ತಿಗೆ ನಿಗೂಢ ಬಾಗಿಲುಗಳು ಕಾಣಿಸಿಕೊಳ್ತಾವೆಂದು ಹೇಳಲಾಗಿದೆ. ಕೆಲವರಿಗೆ ಬೆಂಕಿಯ ಜ್ವಾಲೆಗಳು ಕಾಣಿಸ್ತವೆ, ಕೆಲವರಿಗೆ ಪ್ರಕಾಶಮಾನವಾದ ಬೆಳಕು. ಯಾರಿಗಾದರೂ ಅಂತಹ ಅನುಭವವಾದರೆ ಅವನ ಮರಣವು ಹತ್ತಿರದಲ್ಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಐದು, ಮಾದಕ ವಸ್ತು, ಅನಾರೋಗ್ಯ ಅಥವಾ ಅತಿಯಾದ ಚಿಂತೆಯ ಪರಿಣಾಮವಾಗಿ ಯಾವುದೇ ವ್ಯಕ್ತಿಯ ದೇಹದ ನರಗಳು ಮತ್ತು ನಾಡಿಗಳು ದುರ್ಬಲಗೊಂಡ್ರೆ ಅದು ಅವನ ಆರೋಗ್ಯವು ಹದಗೆಡುತ್ತದೆ ಎಂಬುದರ ಸಂಕೇತವಾಗಿದೆ. ಈ ಪರಿಸ್ಥಿತಿಯು ಕಟ್ಟಡದ ಅಡಿಪಾಯವು ದುರ್ಬಲಗೊಂಡಂತೆಯೇ ಇರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿಯು ಪದೇ ಪದೇ ಕಣ್ಣುಗಳ ಮುಂದೆ ಕತ್ತಲೆ ಆವರಿಸುವ ಅನುಭವವನ್ನ ಪಡಿತಾನೆ. ಎದ್ದಾಗ, ಕುಳಿತಾಗ ಅಥವಾ ಪ್ರಯಾಣಿಸುವಾಗ ಇದ್ದಕ್ಕಿದ್ದಂತೆ ಎಲ್ಲವೂ ಕಪ್ಪಗಾಗುತ್ತದೆ. ಈ ಲಕ್ಷಣಗಳು ಎರಡು ಮೂರು ವಾರಗಳವರೆಗೆ ಮುಂದುವರಿದ್ರೆ ತಕ್ಷಣ ಯೋಗ, ಧ್ಯಾನ ಅಥವಾ ಆಯುರ್ವೇದದ ಸಹಾಯವನ್ನ ತೆಗೆದುಕೊಳ್ಬೇಕು. ಉತ್ತಮ ವೈದ್ಯರ ಸಲಹೆ ಪಡೆಯುವುದು ಸಹ ಮುಖ್ಯವಾಗಿದೆ. ಈ ಪರಿಸ್ಥಿತಿಯು ಆ ವ್ಯಕ್ತಿಯನ್ನ ಗೊಂದಲಗೊಳಿಸಬಹುದು. ಉದಾಹರಣೆಗೆ, ಅವನಿಗೆ ಚಂದ್ರನಲ್ಲಿ ಬಿರುಕು ಕಾಣಿಸುತ್ತದೆ ಅಥವಾ ಚಂದ್ರನು ಎರಡು ತುಂಡುಗಳಾಗಿ ವಿಭಜನೆಯಾದಂತೆ ಕಾಣಿಸುತ್ತದೆ. ಆದರೆ ವಾಸ್ತವವಾಗಿ ಅಂತಹದೇನೂ ಇರೋದೇ ಇಲ್ಲ. ಆರು, ನಾಲಿಗೆ ಊದಿಕೊಳ್ಳೋದು ಮತ್ತು ಹಲ್ಲುಗಳಿಂದ ಕೀವು ಹೊರಬರೋದು. ಒಂದು ವೇಳೆ ಯಾವುದೇ ವ್ಯಕ್ತಿಯ ನಾಲಿಗೆ ಇದ್ದಕ್ಕಿದ್ದಂತೆ ಊದಿಕೊಳ್ಳಲು ಪ್ರಾರಂಭಿಸಿದ್ರೆ, ಹಲ್ಲುಗಳಿಂದ ಕೀವು ಹೊರಬರಲು ಪ್ರಾರಂಭಿಸಿದ್ರೆ ಮತ್ತು ಅವನ ಆರೋಗ್ಯ ವೇಗವಾಗಿ ಹದಗೆಟ್ಟರೆ ಇದು ಅವನ ಜೀವನಕ್ಕೆ ಕೇವಲ ಆರು ತಿಂಗಳು ಮಾತ್ರ ಉಳಿದಿದೆ ಎಂಬುದರ ಸಂಕೇತವಾಗಿದೆ. ಒಂದು ವೇಳೆ ಯಾವುದೇ ರೋಗಿಯ ಹೊಟ್ಟೆಯ ಮೇಲೆ ಕಂದು, ತಾಮ್ರದಂತಹ ಕೆಂಪು, ನೀಲಿ ಅಥವಾ ಅರಿಶಿಣ ಬಣ್ಣದ ಗೆರೆಗಳು ಕಾಣಿಸ್ಕೊಂಡ್ರೆ ಇದು ಅವನ ಜೀವನ ಅಪಾಯದಲ್ಲಿದೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ಏಳು, ಯಾವ ವ್ಯಕ್ತಿಯ ಉಸಿರಾಟವು ಅತ್ಯಂತ ಚಿಕ್ಕದಾಗಿ ನಡೆಯುತ್ತದೆಯೋ ಮತ್ತು ಅವನಿಗೆ ಯಾವುದೇ ರೀತಿಯಲ್ಲಿ ಶಾಂತಿ ಸಿಗೋದಿಲ್ವೋ ಅವನನ್ನ ಉಳಿಸೋದು ಕಷ್ಟ. ಮೂಗಿನ ಸ್ವರಗಳು ಅಸ್ತವ್ಯಸ್ತವಾಗುವ ಲಕ್ಷಣವು ಸಾಮಾನ್ಯವಾಗಿ ಮರಣಕ್ಕೆ ಎರಡು ಮೂರು ದಿನಗಳ ಮೊದಲು ಪ್ರಕಟವಾಗುತ್ತದೆ. ಒಬ್ಬ ವ್ಯಕ್ತಿಯು ಕೇವಲ ಬಲ ಮೂಗಿನಿಂದಲೇ ಒಂದು ದಿನ ಮತ್ತು ರಾತ್ರಿ ನಿರಂತರವಾಗಿ ಉಸಿರಾಡ್ತಾ ಇದ್ರೆ ಶೀತವನ್ನ ಹೊರತುಪಡಿಸಿ ಇದು ಯಾವುದೇ ಗಂಭೀರ ಕಾಯಿಲೆಯ ಆಗಮನದ ಸೂಚನೆಯಾಗಿದೆ ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಅವನು ಇದರ ಬಗ್ಗೆ ಗಮನ ಹರಿಸದಿದ್ರೆ ಮೂರು ವರ್ಷಗಳಲ್ಲಿ ಅವನ ಸಾವು ನಿಶ್ಚಿತ. ಯಾರ ದಕ್ಷಿಣ ಉಸಿರಾಟವು ನಿರಂತರವಾಗಿ ಎರಡು ಮೂರು ದಿನಗಳವರೆಗೆ ನಡೆಯುತ್ತದೆಯೋ ಅಂತಹ ವ್ಯಕ್ತಿಯನ್ನ ಜಗತ್ತಿನಲ್ಲಿ ಒಂದು ವರ್ಷದ ಅತಿಥಿ ಎಂದು ಪರಿಗಣಿಸಬೇಕು. ಒಂದು ವೇಳೆ ಎರಡು ಮೂಗಿನ ಹೊಳ್ಳೆಗಳು ಹತ್ತು ದಿನಗಳವರೆಗೆ ನಿರಂತರವಾಗಿ ಉಸಿರಾಟದೊಂದಿಗೆ ನಡೀತಾ ಇದ್ರೆ ಮನುಷ್ಯನು ಮೂರು ದಿನಗಳವರೆಗೆ ಮಾತ್ರ ಜೀವಂತವಾಗಿರ್ತಾನೆ. ಒಂದು ವೇಳೆ ಉಸಿರಾಟದ ಗಾಳಿಯು ಮೂಗಿನ ಎರಡು ಹೊಳ್ಳೆಗಳನ್ನ ಬಿಟ್ಟು ಬಾಯಿಂದ ಹೊರಬರಲು ಪ್ರಾರಂಭಿಸಿದ್ರೆ ಎರಡು ದಿನಗಳ ಮೊದಲೇ ಅವನ ಮರಣವನ್ನ ತಿಳಿಯಬೇಕು. ಎಂಟು, ಮಲ ಮತ್ತು ವೀರ್ಯದೊಂದಿಗೆ ಬೀಳುವ ಸಂಕೇತ. ಒಂದು ವೇಳೆ ಯಾವುದೇ ವ್ಯಕ್ತಿಯ ಮಲ, ಮೂತ್ರ ಮತ್ತು ವೀರ್ಯ ಒಟ್ಟಿಗೆ ಬೀಳಲು ಪ್ರಾರಂಭಿಸಿದ್ರೆ ಇದು ಗಂಭೀರ ಸಂಕೇತವಾಗಿದೆ. ಗರುಡ ಪುರಾಣದ ಪ್ರಕಾರ ಅಂತಹ ವ್ಯಕ್ತಿಯ ಆಯುಷ್ಯ ಕೇವಲ ಒಂದು ವರ್ಷ ಮಾತ್ರ ಉಳಿಯುತ್ತದೆ. ಇದರ ಜೊತೆಗೆ ಒಂದು ವೇಳೆ ಯಾರ ವೀರ್ಯ, ಉಗುರುಗಳು ಮತ್ತು ಕಣ್ಣುಗಳ ಮೂಲೆಗಳು ನೀಲಿ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ಇದರರ್ಥ ಅವನ ಜೀವನವು ಆರು ತಿಂಗಳಿಂದ ಒಂದು ವರ್ಷದೊಳಗೆ ಕೊನೆಗೊಳ್ಳಬಹುದು. ಒಂಬತ್ತು, ದೇಹದ ಬಣ್ಣ ಬದಲಾಗೋದು. ಒಂದು ವೇಳೆ ಯಾವುದೇ ವ್ಯಕ್ತಿಯ ದೇಹವು ಇದ್ದಕ್ಕಿದ್ದಂತೆ ಹಳದಿ ಅಥವಾ ಬಿಳಿ ಬಣ್ಣಕ್ಕೆ ತಿರುಗಿದ್ರೆ ಮತ್ತು ಮೇಲೆ ಕೆಂಪು ದದ್ದುಗಳು ಅಥವಾ ಕೆಂಪು ಗುರುತುಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದ್ರೆ ಇದನ್ನು ಸಹ ಮರಣದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಂತಹ ವ್ಯಕ್ತಿಯ ಸಾವು ಸುಮಾರು ಆರು ತಿಂಗಳೊಳಗೆ ಸಂಭವಿಸಬಹುದು. ಹತ್ತು, ಒಂದು ವೇಳೆ ವ್ಯಕ್ತಿಯು ತನ್ನ ಕೂದಲು ಮತ್ತು ರೋಮಗಳನ್ನು ಹಿಡಿದು ಎಳೆದ್ರೂ ಮತ್ತು ಅವು ಕಿತ್ತು ಬಂದ್ರೆ ಮತ್ತು ಅವನಿಗೆ ನೋವಾಗದಿದ್ರೆ ರೋಗಿಯ ಆಯುಷ್ಯ ಪೂರ್ಣಗೊಂಡಿದೆ ಎಂದು ಭಾವಿಸಬೇಕು. ಕೈಗಳಿಂದ ಕಿವಿಯನ್ನ ಮುಚ್ಚಿದಾಗ ಯಾವುದೇ ರೀತಿಯ ಶಬ್ದ ಕೇಳಿಸದಿದ್ರೆ ಮತ್ತು ಇದ್ದಕ್ಕಿದ್ದಂತೆ ದಪ್ಪ ದೇಹವು ತೆಳ್ಳಗಾದ್ರೆ ಮತ್ತು ತೆಳ್ಳಗಿನ ದೇಹವು ದಪ್ಪಗಾದ್ರೆ ಒಂದು ತಿಂಗಳಲ್ಲಿ ಮರಣ ಸಂಭವಿಸುತ್ತದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ತನ್ನ ಕಿವಿಯ ಮೇಲೆ ಕೈ ಇಟ್ಟಾಗ ಅವನಿಗೆ ಕೆಲವು ಶಬ್ದಗಳು ಕೇಳಿಸ್ತವೆ ಅಲ್ಲವೇ?
ಯಾವ ವ್ಯಕ್ತಿಯ ಅಂತ್ಯಕಾಲ ಸಮೀಪಿಸುತ್ತದೆಯೋ ಅವನಿಗೆ ಯಾವುದೇ ರೀತಿಯ ಶಬ್ದಗಳು ಕೇಳಿಸೋದು ನಿಲ್ಲುತ್ತದೆ. ಹನ್ನೊಂದು. ಸಾವಿಗೆ ಸರಿಯಾಗಿ ಮೂರು ನಾಲ್ಕು ದಿನಗಳ ಮೊದಲು ವ್ಯಕ್ತಿಗೆ ಯಾವಾಗಲೂ ತನ್ನ ಸುತ್ತ ಯಾರೋ ಇದ್ದಾರೆ ಎಂದು ಅನಿಸುತ್ತದೆ. ಅವನೊಂದಿಗೆ ಯಾರೋ ನೆರಳಿನಂತೆ ಇದ್ದಾರೆ ಎಂಬ ಭಾವನೆ ಅವನಿಗೆ ಇರುತ್ತದೆ. ವ್ಯಕ್ತಿಗೆ ತನ್ನ ಮೃತ ಪೂರ್ವಜರೊಂದಿಗೆ ಇರುವ ಭಾವನೆ ಆಗಬಹುದು. ಆ ಭಾವನೆಯೇ ಅವನ ಸಾವಿನ ಸೂಚನೆಯಾಗಿದೆ. ಹನ್ನೆರಡು. ನೆರಳಿನ ವಿಚಿತ್ರ ಅನುಭವ. ಯಾರ ಸಾವು ಸಮೀಪಿಸುತ್ತದೆಯೋ ಅವರು ತಮ್ಮ ನೆರಳನ್ನ ವಿಭಿನ್ನವಾಗಿ ನೋಡಲು ಪ್ರಾರಂಭಿಸ್ತಾರೆ. ಕೆಲವರಿಗೆ ತಮ್ಮ ನೆರಳು ತಮ್ಮ ದೇಹದಿಂದ ಬೇರೆಯಾಗಿ ಕಾಣಿಸುತ್ತದೆ. ಇನ್ನು ಕೆಲವರಿಗೆ ತಮ್ಮ ನೆರಳಿನ ತಲೆ ಕಾಣೆಯಾಗಿದೆ ಎಂದು ಅನಿಸುತ್ತದೆ. ಹದಿಮೂರು. ದೇಹದಿಂದ ವಿಚಿತ್ರ ವಾಸನೆ ಬರೋದು. ಆಯುರ್ವೇದದ ಪ್ರಕಾರ ಸಾವಿನ ಕೆಲವು ಸಮಯದ ಮೊದಲು ವ್ಯಕ್ತಿಯ ದೇಹದಿಂದ ವಿಚಿತ್ರ ವಾಸನೆ ಬರಲು ಪ್ರಾರಂಭಿಸುತ್ತದೆ. ಇದನ್ನು ಮೃತ್ಯುಗಂಧ ಎಂದು ಕರೆಯಲಾಗುತ್ತದೆ. ಈ ವಾಸನೆಯು ಯಾವುದೇ ಗಂಭೀರ ಕಾಯಿಲೆ, ಹೃದಯಾಘಾತ ಅಥವಾ ಮೆದುಳಿನ ಆಘಾತದಂತಹ ಸಮಸ್ಯೆಗಳಿಂದ ಉಂಟಾಗುತ್ತದೆ. ಈ ವಾಸನೆಯು ಸತ್ತ ದೇಹದಿಂದ ಬರುವ ವಾಸನೆಯಂತೆಯೇ ಇರುತ್ತದೆ. ದೀರ್ಘಕಾಲದವರೆಗೆ ಯಾವುದೇ ಕಾಯಿಲೆಯನ್ನ ನಿರ್ಲಕ್ಷಿಸುವುದರ ಪರಿಣಾಮವೆಂದರೆ ದೇಹವು ಒಳಗಿನಿಂದ ನಿಧಾನವಾಗಿ ದುರ್ಬಲಗೊಂಡು ಜೀವಂತ ಶವದಂತೆ ಆಗುತ್ತದೆ. ಹದಿನಾಲ್ಕು. ಕಣ್ಣುಗಳ ದೌರ್ಬಲ್ಯಕ್ಕೆ ಸಂಬಂಧಿಸಿದ ಒಂದು ಲಕ್ಷಣವೇನೆಂದರೆ ವ್ಯಕ್ತಿಗೆ ಕನ್ನಡಿಯಲ್ಲಿ ತನ್ನ ಮುಖ ಕಾಣಿಸದೆ ಬೇರೆಯವರ ಮುಖ ಕಾಣಿಸುವ ಭ್ರಮೆ ಉಂಟಾಗುತ್ತದೆ. ಯಾವಾಗ ಯಾವುದೇ ವ್ಯಕ್ತಿಯು ಚಂದ್ರ, ಸೂರ್ಯ ಅಥವಾ ಬೆಂಕಿಯಿಂದ ಹೊರಹೊಮ್ಮುವ ಬೆಳಕನ್ನು ಸಹ ನೋಡಲು ಸಾಧ್ಯವಾಗದಿದ್ರೆ ಅಂತಹ ವ್ಯಕ್ತಿಯು ಇನ್ನೂ ಕೆಲವು ತಿಂಗಳುಗಳ ಕಾಲ ಜೀವಂತವಾಗಿರ್ತಾನೆ ಎಂಬ ಸಾಧ್ಯತೆಗಳಿವೆ. ಯಾವುದೇ ವ್ಯಕ್ತಿಯು ನೀರು, ಎಣ್ಣೆ ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬವನ್ನ ನೋಡಲು ಸಾಧ್ಯವಾಗದಿದ್ರೆ ಅಥವಾ ಪ್ರತಿಬಿಂಬವು ವಿರೂಪಗೊಂಡಂತೆ ಕಾಣಲು ಪ್ರಾರಂಭಿಸಿದ್ರೆ ಅಂತಹ ವ್ಯಕ್ತಿಯು ಕೇವಲ ಆರು ತಿಂಗಳುಗಳ ಜೀವನವನ್ನ ಮಾತ್ರ ಜೀವಿಸ್ತಾನೆ. ಹದಿನೈದು. ರುಚಿ ಮತ್ತು ಬಣ್ಣಗಳ ವಿರುದ್ಧ ಅನುಭವ. ಒಂದು ವೇಳೆ ಯಾರಿಗಾದರೂ ಇದ್ದಕ್ಕಿದ್ದಂತೆ ನೀಲಿ ಅಥವಾ ಹಳದಿ ಬಣ್ಣಗಳು ವಿಭಿನ್ನವಾಗಿ ಮತ್ತು ಅಸಹಜವಾಗಿ ಕಾಣಲು ಪ್ರಾರಂಭಿಸಿದ್ರೆ ಅಥವಾ ಅವನಿಗೆ ಹುಳಿ, ಸಿಹಿ ರುಚಿ ವಿರುದ್ಧವಾಗಿ ಅನಿಸಲು ಪ್ರಾರಂಭಿಸಿದ್ರೆ ಇದು ಸಹ ಒಂದು ಗಂಭೀರ ಎಚ್ಚರಿಕೆಯಾಗಿದೆ. ಅಂತಹ ವ್ಯಕ್ತಿಯು ಆರು ತಿಂಗಳೊಳಗೆ ಸಾವಿಗೆ ಯಾವುದೇ ವ್ಯಕ್ತಿಯ ಬಾಯಿ, ನಾಲಿಗೆ, ಕಿವಿ, ಕಣ್ಣು ಮತ್ತು ಮೂಗು ಇದ್ದಕ್ಕಿದ್ದಂತೆ ಕಲ್ಲಾಗಿ ಅಥವಾ ನಿಷ್ಕ್ರಿಯಗೊಂಡ್ರೆ ಅದು ಆ ವ್ಯಕ್ತಿಯು ಸುಮಾರು ಆರು ತಿಂಗಳೊಳಗೆ ಸಾಯುವ ಸಾಧ್ಯತೆ ಇದೆ ಎಂಬುದರ ಸಂಕೇತವಾಗಿದೆ. ಹದಿನಾರು. ಮೂಗಿನ ತುದಿಯನ್ನು ನೋಡಲು ಸಾಧ್ಯವಾಗದಿರೋದು. ಒಬ್ಬ ವ್ಯಕ್ತಿಯು ತನ್ನ ಮೂಗಿನ ತುದಿಯನ್ನು ನೋಡಲು ಸಾಧ್ಯವಾಗದಿದ್ರೆ ಅದು ಅವನ ಸಾವು ಸಮೀಪಿಸಿದೆ ಎಂಬುದರ ಸಂಕೇತವಾಗಿದೆ. ಏಕೆಂದರೆ ಸಾವಿನ ಸಮಯದಲ್ಲಿ ಕಣ್ಣುಗಳು ನಿಧಾನವಾಗಿ ಮೇಲಕ್ಕೆ ತಿರುಗಲು ಪ್ರಾರಂಭಿಸ್ತವೆ ಮತ್ತು ಸಾವಿನ ಸಮಯದಲ್ಲಿ ಸಂಪೂರ್ಣವಾಗಿ ಮೇಲಕ್ಕೆ ತಿರುಗ್ತವೆ. ನೀಲಿ ಬಣ್ಣದ ನೊಣಗಳು ಒಬ್ಬ ವ್ಯಕ್ತಿಯ ಸುತ್ತ ನಿರಂತರವಾಗಿ ಹಾರಾಡ್ತಾ ಇದ್ರೆ ಮತ್ತು ಈ ನೊಣಗಳು ಅವನನ್ನ ಹೆಚ್ಚಾಗಿ ಸುತ್ತುವರೆದಿದ್ರೆ ಅವನಿಗೆ ಕೇವಲ ಒಂದು ತಿಂಗಳು ಮಾತ್ರ ಆಯುಷ್ಯ ಉಳಿದಿದೆ ಎಂದು ಅರ್ಥ ಮಾಡ್ಕೊಳ್ಳಿ. ಹದಿನೇಳು, ಎಡಗೈ ನಡುಗೋದು. ಒಬ್ಬ ವ್ಯಕ್ತಿಯ ಎಡಗೈ ಯಾವುದೇ ಕಾರಣವಿಲ್ಲದೆ ಒಂದು ವಾರದವರೆಗೆ ನಿರಂತರವಾಗಿ ನಡುಗಿದ್ರೆ ಅದು ಅವನ ಸಾವು ಸಮೀಪಿಸಿದೆ ಎಂಬುದರ ಸಂಕೇತವಾಗಿದೆ. ಕೆಲವೊಮ್ಮೆ ದೇಹದ ಇತರ ಭಾಗಗಳ ನಡುಗುವಿಕೆಯೂ ಸಹ ಗಂಭೀರ ಸಂಕೇತವಾಗಿರಬಹುದು. ಒಬ್ಬ ವ್ಯಕ್ತಿಯ ಬಾಯಿಯೊಳಗಿನ ಮೇಲ್ಭಾಗದ ಅಂಗುಳವು ಒಣಗಲು ಪ್ರಾರಂಭಿಸಿದ್ರೆ ಮತ್ತು ಈ ಸಮಸ್ಯೆ ಮುಂದುವರಿದ್ರೆ ಅವನ ಜೀವನದಲ್ಲಿ ಈಗ ಬಹಳ ಕಡಿಮೆ ಸಮಯ ಉಳಿದಿದೆ ಎಂದು ಅರ್ಥ, ಸುಮಾರು ಒಂದು ತಿಂಗಳ ಆಸುಪಾಸಿನಲ್ಲಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್‌ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.